Hi friends, good morning, welcome back to our YouTube channel. ಈಗ ಟೈಮ್ ಬಂದು 5:30. ಸೋನು ಓದ್ತಾ ಇದ್ದಾಳೆ, ನಾನು ಎದ್ದಿದ್ದೀನಿ. ಎದ್ದು ಇವತ್ತಿಂದ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ದಿನ ಬ್ರೇಕ್ ತೊಗೊಂಡಿದ್ದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಮತ್ತು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50.
ಮರ್ಚ್ಕೋಬೇಕು. 1, ಇನ್ನ ಡೌನ್ ಮಾಡಬೇಕು. 1, 2, ಇನ್ನ ಡೌನ್. ಹಾಂ, ಹಂಗೆ.
ಏಯ್, ಅದ್ರಲ್ಲಿ 50 ಮಾತಾಡು, ಕೌಂಟ್ ಕರೆಕ್ಟ್.
5 ಮಾಡ. 4, 5, 6, 7, 8, 9.
ಎಕ್ಸಸೈಸ್ ಆದಮೇಲೆ ಹಾಗೆ ಒಂದು ಸೆಲ್ಫಿ ವಿತ್ ದುಮ್ಮ. ಫ್ರೆಂಡ್ಸ್, ಈಗ ಎಕ್ಸಸೈಸ್ ಮುಗೀತು. ಆ್ಯಕ್ಚುಲಿ ಅದು 1 ಅವರ್ ಎಕ್ಸಸೈಸು. ಮತ್ತು ತುಂಬ ಗ್ಯಾಪ್ ಆದಮೇಲೆ ಎಕ್ಸಸೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಒಂದು 20 ಮಿನಿಟ್ಸ್ ಏನೋ ಮಾಡಿದ್ವಿ ಅಷ್ಟೇ. ಆಮೇಲೆ ಸ್ಟಾರ್ಟಿಂಗೇನೆ 1 ಅವರೆಲ್ಲ ಮಾಡೋಕ್ಕೆ ಹೋದರೆ ಮತ್ತು ನಾಳೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು 20 ಮಿನಿಟ್ಸ್ ಮಾಡಿದ್ವಿ, ಚೆನ್ನಾಗಿತ್ತು. ಈಗ ಟೈಮ್ ಬಂದು 6:20. ಅದಕ್ಕೆ ಒಂದು 10 to 15 minutes ಹಾಗೆ ಸ್ವಲ್ಪ ಕುತ್ಕೊಂಡು ನೀರು ಕುಡಿಬೇಕು. ನೀರು ಕುಡಿದು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ. ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ಎಲ್ಲರೂ ಹೊರಟರು, ಪೂಜೆನೂ ಮಾಡಿ ಹೋದರು ಅವಿನಾಶ್ ಅವರು. ಈಗ ನಾನು ಸ್ನಾನ ಮಾಡಿ ಶೇಕ್ ಕುಡಿಬೇಕು. ಟೈಮ್ ಬಂದು 8:30. ಈಗ ಸ್ನಾನ ಮಾಡ್ಕೊಂಬರ್ತೀನಿ ಮತ್ತೆ. ಸ್ನಾನ ಆಯಿತು, ರೆಡಿ ಆಯಿತು. ಫ್ರೆಶ್ ಕುಡಿತಾ ಇದ್ದೀನಿ. ಶೇಕ್ ಇನ್ನೂ ಮಾಡ್ಕೊಂಡಿಲ್ಲ, because soya ಫಿಕ್ ಖಾಲಿ ಆಗಿತ್ತು. ನಿನ್ನೆನೇ ಅವಿಗೆ ಥರ ಕೇಳಿದ್ದೆ, ಬಟ್ ಮರ್ತೋಗಿದ್ರು. ಇವತ್ತು ತರ್ತಾ ಇದ್ದಾರೆ. ಇನ್ನೂ ಶೇಕ್ ನೆನೆಸಿಲ್ಲ, ನೆನೆಸ್ಬಿಟ್ಟು ಶೇಕ್ ಕುಡಿಬೇಕು. ಆಲ್ರೆಡಿ 9:20 ಆಗೋಗಿದೆ, ಹೊಟ್ಟೆ ಹಸಿತಾ ಇದೆ. ಒಂದು ಆ ಟೈಮ್ ಸೆಟ್ ಆಗೋಗಿರುತ್ತಲ್ಲ, ಇದೇ ಟೈಮ್ಗೆ ಶೇಕ್ ಕುಡಿಬೇಕು ಅಂತ. ಹಾಗಾಗಿ ಶೇಕ್ ಟೇಸ್ಟು ಅಮೇಝಿಂಗ್ ಆಗಿದೆ, ಸಖತ್ತಾಗಿದೆ, ಸೂಪರಾಗಿದೆ. ಇವತ್ತು ಮಕ್ಳಿಗೆ ಬಾಕ್ಸ್ ಇರಲಿಲ್ಲ, ಅದಕ್ಕೆ ಬೆಳಗ್ಗೆನೇ ಅಡುಗೆ ಮಾಡಿದ್ದೆ. ಮೊಳಕೆ ಕಾಳು ಸಾರು ಮುದ್ದೆ ತಿನ್ಕೊಂಡು ಹೊರಡ್ತಾ ಇದ್ದೀನಿ. ಹಲೋ, ಏನು ಮಾಡ್ತಾಯಿದ್ದೀರಾ? ನಾನು ಈಗ ಸ್ಕಂದನ್ ಕರ್ಕೊಂಬರೋದಕ್ಕೆ ಹೋಗಬೇಕು. ಯಾಕೆಂದರೆ ಅವಿನಾಶ್ ಅವರು ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ, ನೀನೇ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ. ಆಟೋ ಬುಕ್ ಮಾಡಬೇಕು, ಇನ್ನೂ ಬುಕ್ ಮಾಡಿಲ್ಲ, ಇವಾಗ ಬುಕ್ ಮಾಡ್ತೀನಿ. ಊಟನೂ ಮುಗಿಸ್ಕೊಂಬಿಟ್ಟೆ, ಯಾಕೆಂದರೆ ಅಲ್ಲಿಂದ ಬರೋದು ಲೇಟ್ ಆಗುತ್ತೆ, ಮತ್ತೇನೋ ಬೇರೆ ಕೆಲಸ ಬೇರೆ ಇದೆ. ಅದಕ್ಕೋಸ್ಕರ ಊಟ ಮುಗಿಸ್ಕೊಂಡು ಹೊರಡಬೇಕು. ತಲೆ ಬಾಚ್ಕೋಬೇಕು, ತಲೆ ಬಾಚ್ಕೊಂಡು ಹೊರಡ್ಬೇಕಾದ್ರೆ ಸಿಗ್ತೀನಿ. ಈಗ ಜಸ್ಟ್ ಮನೆಗೆ ಬಂದೆ, ಮತ್ತೆ ಹೋಗಬೇಕು. ಸೋನು ಬಂದಮೇಲೆ ಅವಳನ್ನೇ ಕರ್ಕೊಂಡು ಹೋಗಬೇಕು ಹೊರಗಡೆಗೆ. ಕರೆಕ್ಟಾಗಿ ಈಗ 1:45, ಅವಳು ಬರೋದು 1:45ಕ್ಕೆ ಸ್ಕೂಲ್ ಬಿಡುತ್ತೆ, 2 ಗಂಟೆಗೆ ಬರ್ತಾಳೆ. ಅವಳು ಬರೋವರೆಗೂ ಹಾಗೇ ಟೈಮ್ ಪಾಸ್ ಮಾಡೋದು. ಅವಳು ಬಂದಮೇಲೆ ಅವಳನ್ನ ಕರ್ಕೊಂಡು ಹೋಗೋದು. ಓಕೆ ಫ್ರೆಂಡ್ಸ್, ಈಗ ನಾನು ಇವಳು ಅಂದರೆ ಸೋನು ಅವಳನ್ನ ಜುಡಿಯೋಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Because ಅವಳದು ಬರ್ತಡೇ ಇದೆ 25th. ಇಷ್ಟು ವರ್ಷ ನಾನು ತೊಗೊಬಂದಿದ್ದ ಬಟ್ಟೆನ ಅವಳು ಹಾಕೋತಾ ಇದ್ಲು. ಇವತ್ತು ಈ ಸಲ ಏನೋ ಗೊತ್ತಿಲ್ಲ, ಅದು ಯಾವುದೋ ಪ್ಯಾಂಟು ಶರ್ಟ್ ಟೀ ಶರ್ಟ್ ಏನೋ ಬೇಕಂತೆ, ಅದಕ್ಕೆ ಅವಳಿಗೆ ಬಿಟ್ಟಿದ್ದೀನಿ ತೊಗೊಳ್ಳಿ ಅಂತ.
ಅದಕ್ಕೆ ಆಗಲೇ ಹೇಳಿದ್ದು, ಅವಳು ಬಂದಮೇಲೆ ಎಲ್ಲೋ ಹೊರಗಡೆ ಹೋಗಿ ಕರ್ಕೊಂಡು ಹೋಗಬೇಕು ಅಂತ. ಆದರೆ ಅವಳು ಬಂದಿದ್ದೇ ಲೇಟ್ ಆಯಿತು, ವೆಯ್ಟ್ ಮಾಡಿದೆ ಅವಳ. ಸರಿ, ಅವಳು ಬರೋಷ್ಟ್ರಲ್ಲಿ ಹೋಟ್ಲು ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಹೋಟ್ಲುದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಅಕಸ್ಮಾತ್ ಲೇಟ್ ಆದ್ರೂ ಬಂದ ಎಲ್ಲ ತೊಗೊಂಡು ಹೊರಡೋದಷ್ಟೇ. ಈಗ ಹೋಗ್ತಾ ಇದ್ದೀವಿ ಜುಡಿಯೋಗೆ. ವಾಕಬಲ್ ಡಿಸ್ಟೆನ್ಸ್ ನಮ್ಮ ಮನೆಯಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಕಂದ ಬಂದಿಲ್ಲ, ಸ್ಕಂದ ಮನೇಲೇ ಇದ್ದಾನೆ. ಸುಳ್ಳು ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀವಿ. ಇಲ್ಲಾಂದರೆ ಅವನು ನನಗೆ ಟ್ಯಾಕ್ಸ್ ಹಾಕ್ತಾನೆ ಅದಕ್ಕೆ. ಸೋನು ಒಂದು ಬಟ್ಟೆ ಸೆಲೆಕ್ಟ್ ಮಾಡಿದ್ದಾಳೆ, ಟ್ರಯಲ್ಗೆ ಹೋಗಿದ್ದಾಳೆ. ಎಲ್ಲ ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಒಂದು ಜೀನ್ಸ್, ಒಂದು ಟೀ ಶರ್ಟ್, ಒಂದು ಸ್ಲಿಪ್ಪರ್ ತೊಗೊಳೋದಕ್ಕೆ ಇಷ್ಟೊತ್ತು ಮಾಡೋದು. ಅದು ಬೇಡ ಇದು, ಇದು ಬೇಡ ಅದು ಅಂತ. ಅದು ಚಾಯ್ಸ್ ಮಾಡೋದಲ್ಲ ಮೇಯ್ನು, ಹಾಕೊಳ್ಳೋಕ್ಕೆ ಒಂದು ಗಂಟೆ ತೊಗೋತಾಳೆ. ಅವಳಿಗೆ ಇಷ್ಟಪಟ್ಟಿದ್ದೆ ಕೊಡ್ಸಿದ್ದೀವಿ, ಅವಳದೇ ಚಾಯ್ಸ್ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಒಂದಿನೂ ಮನೇಲಿ ಸರ್ವ್ ಮಾಡಿಲ್ಲ, ಇವಾಗ ಸರ್ವ್ ಮಾಡ್ತಾ ಇದ್ದಾನೆ. ಹುಡುಗ ಚೆನ್ನಾಗಿದ್ದಾನ ಇಲ್ವಾ ಕಮೆಂಟ್ ಮಾಡಿ. ಓಕೆ ಆದರೆ.
ನಾನು ಹೋಗ್ತಾ ಇದ್ದೀನಿ ನನ್ನ ಮನೆಗೆ ಹೋಗ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಅಣ್ಣ ಮನೆಗೆ ಹೋಗ್ತಾ ಇದ್ದಾನೆ, ನಾವು ಮನೆಗೆ
ಕೇಳಿಸ್ತಾನ ನೀನು ಹೇಳೋದು?
ನಮ್ಮದು ಬಾರ್ಬಿಕ್ಯೂ ಶಾಪ್ಗೆ ಹೊರಟಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ನಾನು ಬಾರ್ಬಿಕ್ಯೂ ಶಾಪ್ಗೆ ಹೊರಟಿದ್ದೀನಿ. ಬಾಯ್ ಬಾಯ್.